Hello and welcome to the channel. ನಾನು ರಶ್ಮಿತ್. 24 ನವೆಂಬರ್ ದಿನ ನಿಫ್ಟಿಯಲ್ಲಿ ಏನಾಯಿತು, ಅದೇ ರೀತಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವಿಡಿಯೋ ಕೇವಲ ಒಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ, ಯಾವುದೇ ಟ್ರೇಡ್ ರೆಕಮೆಂಡೇಷನ್ ವಿಡಿಯೋ ಅಲ್ಲ. ಇವತ್ತು ಕೂಡ ನಿಫ್ಟಿಲಿ ಒಂದು ಡೌನ್ ಮೂವ್ನ ನಾವು ನೋಡ್ತೀವಿ. ನಿಫ್ಟಿ ಸ್ವಲ್ಪ ಗ್ಯಾಪ್ ಅಪ್ ಓಪನ್ ಆಗುತ್ತೆ, ಇಮಿಡಿಯೇಟ್ಲಿ ಡೌನ್ ಬರುತ್ತೆ, ಅಗೇನ್ ಒಂದು ಅಪ್ ಮೂವ್ನ ಕೊಡುವಂಥ ಪ್ರಯತ್ನ ಮಾಡುತ್ತೆ, ಅಗೇನ್ ರೆಸಿಸ್ಟೆನ್ಸನ್ನು ಪಡ್ಕೊಂಡು ಡೌನ್ ಬರುತ್ತೆ. ಡೌನ್ ಬಂದು 26,050 ಲೆವೆಲ್ ಹತ್ರ ಸಪೋರ್ಟನ್ನು ಪಡ್ಕೊಂಡು ಅಪ್ ಹೋಗುವಂಥ ಪ್ರಯತ್ನನ ಮಾಡುತ್ತೆ. ನಮ್ಮ ಹಿಂದಿನ ಅನಾಲಿಸಿಸ್ ವಿಡಿಯೋದಲ್ಲಿ ಈ ಲೆವೆಲನ್ನು ನಾವು ಸಪೋರ್ಟ್ ಲೆವೆಲ್ ಆಗಿ ಮೆನ್ಷನ್ ಮಾಡಿದ್ವಿ. ನೆಕ್ಸ್ಟ್ ಡೌನ್ ಬರುತ್ತೆ, ಅದನ್ನು ಬ್ರೇಕ್ ಮಾಡುತ್ತೆ, ಬ್ರೇಕ್ ಮಾಡಿ ಅಗೇನ್ ಒಂದು ರಿಟೆಸ್ಟನ್ನು ಮಾಡುತ್ತೆ, ನೆಕ್ಸ್ಟ್ ಶಾರ್ಪ್ ಆಗಿ ಡೌನ್ ಬರುತ್ತೆ. ನಮ್ಮ ಹಿಂದಿನ ಅನಾಲಿಸಿಸ್ ವಿಡಿಯೋದಲ್ಲಿ 26,050 ಲೆವೆಲ್ ಬ್ರೇಕ್ ಆದರೆ ನೆಕ್ಸ್ಟ್ 26,000 ಹಾಗೆ 25,900 880 ಝೋನನ್ನು ಎಕ್ಸ್ಪೆಕ್ಟ್ ಮಾಡಿದ್ವಿ. ಇವತ್ತು ಇದು ಬ್ರೇಕ್ ಆಗುತ್ತೆ, ಡೌನ್ ಬರುತ್ತೆ, 26,000 ರೀಚ್ ಆಗುತ್ತೆ. ಅದನ್ನು ಬ್ರೇಕ್ ಮಾಡಿ ಲೋವರ್ ಲೆವೆಲಲ್ಲಿ 25,920 ಲೆವೆಲನ್ನು ಕೂಡ ರೀಚ್ ಮಾಡುತ್ತೆ ಅಂತ ಹೇಳ್ಬೋದು. ಒಂದು ಹೈಯರ್ ಲೆವೆಲ್ಲಿ ಅಗೇನ್ ಸೆಲ್ಲಿಂಗ್ ಪ್ರೆಷರ್ ಕಂಟಿನ್ಯೂ ಆಗಿದೆ ಪ್ರೀವಿಯಸ್ ವೀಡಿಯೋದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಿದಾಗೆ. ಹಾಗಿದ್ರೆ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾವು ನೋಡೋದರೆ, ಇವತ್ತಿನ ಟ್ರೇಡಿಂಗ್ ಆಕ್ಟಿವಿಟಿಯನ್ನು ನೋಡೋದ್ರೆ ಇವತ್ತು ನಿಫ್ಟಿ IT ಮಾತ್ರ ಸ್ವಲ್ಪ ಪಾಸಿಟಿವ್ ಮೂವನ್ನು ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಡ್ತು. ಅದು ಬಿಟ್ಟರೆ ಉಳಿದೆಲ್ಲ ಇಂಡೆಕ್ಸ್ಗಳು ನೆಗೆಟಿವ್ ಮೂವನ್ನು ಕೊಟ್ಟು ಅಂತ ಹೇಳ್ಬೋದು. ನೆಗೆಟಿವ್ ಮೂವಲ್ಲಿ ರಿಯಾಲಿಟಿ ಸೆಕ್ಟರ್ ತುಂಬ 2% ಡೌನ್ ಮೂವನ್ನು ಕೊಡ್ತು, ಮೆಟಲ್ 1.2%, ಹಾಗೆ FMCG 0.6, media 0.5%, health care 0.5% ಡೌನಲ್ಲಿ ಕ್ಲೋಸಿಂಗನ್ನು ಕೊಡ್ತು. ನಿಫ್ಟಿಯ ಅಡ್ವಾನ್ಸ್ಡ್ ಡಿಕ್ಲೈನ್ ರೇಷಿಯೋವನ್ನು ನೋಡಿದ್ರೆ ನಿಫ್ಟಿ 50ಯಲ್ಲಿ ಕೇವಲ 10 ಸ್ಟಾಕ್ಗಳು ಪಾಸಿಟಿವ್ ಮೂವನ್ನು ಕೊಟ್ಟು 39 ಸ್ಟಾಕ್ಗಳು ನೆಗೆಟಿವ್ ಮೂವನ್ನು ಕೊಟ್ಟು ಅಂತ ಹೇಳ್ಬೋದು. ರೀಟೈಲ್ ಹಾಗೆ ಕನ್ಸ್ಟ್ರಕ್ಷನ್, ಮೆಟಲ್ ಹಾಗೆ ಏವಿಯೇಷನ್ ಸೆಕ್ಟರ್ಗಳು ಡೌನ್ ಮೂವನ್ನು ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಟ್ಟವು. ನಿಫ್ಟಿ 500 ಅನ್ನು ನೋಡೋದರೆ ನಿಫ್ಟಿ 500 ಅಲ್ಲಿ ಕೇವಲ 146 ಸ್ಟಾಕ್ಗಳು ಪಾಸಿಟಿವ್ ಮೂವನ್ನು ಕೊಟ್ಟರೆ 350 ಸ್ಟಾಕ್ಗಳು ನೆಗೆಟಿವ್ ಮೂವನ್ನು ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಟ್ಟು ಅಂತ ಹೇಳ್ಬೋದು. ಸೊ ಕಳೆದ ಒಂದಷ್ಟು ದಿನದಿಂದ ಈ ಒಂದು ಮಾರ್ಕೆಟ್ ಅಪ್ ಹೋಗ್ತಾ ಇದ್ರು ಬ್ರಾಡರ್ ಮಾರ್ಕೆಟಲ್ಲಿ ತುಂಬ ಏನು ಪಾಸಿಟಿವ್ ಸೆಂಟಿಮೆಂಟ್ ಇರಲಿಲ್ಲ. ನಿಫ್ಟಿ 500 ನೆಗೆಟಿವ್ ಸ್ಟಾಕ್ಗಳೇ ಜಾಸ್ತಿ ಇದ್ವು ಅಂತ ಹೇಳ್ಬೋದು. ಸೊ ಹಾಗಾಗಿ ಇದು ಏನೊಂದಷ್ಟು ನೆಗೆಟಿವ್ ಸೆಂಟಿಮೆಂಟ್ ಆಗುತ್ತೆ. ಹಾಗೆ ನಾವು ನಿಫ್ಟಿಯ ಡೈಲಿ ಚಾರ್ಟನ್ನು ನೋಡಿದ್ರೆ ಹೈಯರ್ ಲೆವೆಲ್ಲಿ ಇಲ್ಲೊಂದು ಬ್ರೇಕ್ಔಟ್ ಫೇಲ್ ಆಯಿತು ಅಂತ ಹೇಳ್ಬೋದು. ಇಲ್ಲಿ ಒಂದು ಲೆವೆಲನ್ನು ಬ್ರೇಕ್ಔಟ್ ಮಾಡುತ್ತೆ, ಬಟ್ ನೆಕ್ಸ್ಟ್ ಡೌನ್ ಬರುತ್ತೆ. ಇವತ್ತು ಕೂಡ ಹೈಯರ್ ಲೆವೆಲಿಂದ ಸೆಲ್ಲಿಂಗ್ ಪ್ರೆಷರೇ ಬಂದಿರುವಂಥದ್ದು. ಸೊ ಹಾಗಾಗಿ ಆಸ್ ಆಫ್ ನಾವು ಚಾರ್ಟ್ ನೋಡಿದಾಗ ಸ್ವಲ್ಪ ರಿಟ್ರೇಸ್ಮೆಂಟ್ ಮೂವನ್ನು ಕೊಡ್ತಾ ಇದೆ ಅಂತ ಹೇಳ್ಬೋದು. ಇಮಿಡಿಯೇಟ್ಲಿ ನಾಳೆಗೆ ಯಾವ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ, ನಾಳೆ ನಿಫ್ಟಿ ಎಕ್ಸ್ಪೈರಿ ಇರೋದ್ರಿಂದ ನಾವು 15 ಮಿನಿಟ್ ಚಾರ್ಟನ್ನು ಅಬ್ಸರ್ವ್ ಮಾಡಿದ್ರೆ ಲೋವರ್ ಲೆವೆಲ್ಲಿ ಈ 25,880 875 ಲೆವೆಲ್ ಏನಾಗುತ್ತೆ, ಇದು ಇಂಪಾರ್ಟೆಂಟ್ ಆದ ಲೆವೆಲ್ ಆಗುತ್ತೆ. ಈ ಹಿಂದೆ ಒಂದು ಸ್ಟ್ರಾಂಗ್ ಬುಲಿಶ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡುತ್ತೆ, ನೆಕ್ಸ್ಟ್ ಡೌನ್ ಬರುತ್ತೆ, ಅಗೇನ್ ಅಪ್ ಹೋಗುತ್ತೆ, ಅಗೇನ್ ರಿಜೆಕ್ಟ್ ಆಗಿ ಡೌನ್ ಬರುತ್ತೆ, ಸಪೋರ್ಟನ್ನು ಪಡ್ಕೊಂಡು ಅಪ್ ಹೋಗುತ್ತೆ, ಅಗೇನ್ ಡೌನ್ ಬರುತ್ತೆ, ಅಗೇನ್ ಇಲ್ಲಿ ಒಂದು ಸಪೋರ್ಟ್ ಬಂದಿರುವಂಥದ್ದು. ಸೊ ಆಲ್ಮೋಸ್ಟ್ ಇವತ್ತು ಕ್ಲೋಸಿಂಗ್ ಟೈಮಲ್ಲಿ ಈ ಲೆವೆಲ್ ಹತ್ರ ಬಂದು ಇಲ್ಲಿ ಸ್ವಲ್ಪ ಸಪೋರ್ಟನ್ನು ಪಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಸೊ ಹಾಗಾಗಿ 25,880 870 ಲೆವೆಲ್ಗಿಂತ ಕೆಳಗಡೆನೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ಅದು ನೆಗೆಟಿವ್ ಆಗುತ್ತೆ. ಸೊ ನಾಳೆ ಫ್ಲಾಟ್ ಅಥವಾ ಸ್ವಲ್ಪ ಗ್ಯಾಪ್ ಅಪ್ ಓಪನ್ ಆಗಿ ಡೌನ್ ಬಂದು ಈ ಝೋನ್ನ ಬ್ರೇಕ್ ಮಾಡ್ತು ಅಂತೇಳಿ ಅದು ನೆಗೆಟಿವ್ ಆಗುತ್ತೆ. ಆಗ 25,760 ಲೆವೆಲ್, 750 ಲೆವೆಲ್ ನಮ್ಮ ನೆಕ್ಸ್ಟ್ ಸಪೋರ್ಟ್ ಆಗುತ್ತೆ ಲೋವರ್ ಲೆವೆಲಲ್ಲಿ. ಅದೇ ರೀತಿ ಹೈಯರ್ ಲೆವೆಲಲ್ಲಿ ಯಾವ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ, 26,000ದಿಂದ 26,050 ಈ ಝೋನ್ ಅಗೇನ್ ಇಂಪಾರ್ಟೆಂಟ್ ಆಗುತ್ತೆ. ಹೈಯರ್ ಲೆವೆಲ್ ನಾವು 26,050 ಅಂತ ಟ್ರೀಟ್ ಮಾಡ್ಬೋದು. ಇದು ಒಂದು ಸಪೋರ್ಟ್ ಆಗಿ ಆ್ಯಕ್ಟ್ ಆಗ್ತಾ ಇತ್ತು. ಇವತ್ತು ಸಪೋರ್ಟನ್ನು ಪಡ್ಕೊಂಡು ಅಪ್ ಹೋಗುವಂಥ ಪ್ರಯತ್ನ ಮಾಡುತ್ತೆ.
ಕಂಟಿನ್ಯೂಸ್ ಆಗಿ ಒಂದು ಲೋವರ್ ಹೈಯನ್ನು ಕ್ರಿಯೇಟ್ ಮಾಡ್ತಾ ಬರುತ್ತೆ. ಈ ಲೆವೆಲನ್ನು ಬ್ರೇಕ್ ಮಾಡುತ್ತೆ, ಅಪ್ ಹೋಗೋಂಥ ಪ್ರಯತ್ನ ಮಾಡುತ್ತೆ, ಬಟ್ ಫೇಲ್ ಆಗುತ್ತೆ, ಶಾರ್ಪ್ ಆಗಿ ಡೌನ್ ಬರುತ್ತೆ. ಸೊ 26,050 ಲೆವೆಲ್ ಅಂತ ಟ್ರೀಟ್ ಮಾಡ್ಬೋದು. ಆ ಲೆವೆಲ್ಗಿಂತ ಮೇಲೆ ಸಸ್ಟೈನ್ ಆದರೆ ಮಾತ್ರ ಒಂದು ಮೊಮೆಂಟಮ್ ಪಾಸಿಟಿವ್ ಕಡೆ ಟರ್ನ್ ಆಗುವಂಥ ಸಾಧ್ಯತೆ ಇದೆ. ಆ್ಯಸ್ ಆಫ್ now ಈ ಎರಡು ರೇಂಜನ್ನು ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ. ಇನ್ಕೆ ಸ್ವಲ್ಪ ಗ್ಯಾಪ್ ಅಪ್ ಓಪನ್ ಆಯಿತು, ಓಪನ್ ಆಗಿ ರಿಜೆಕ್ಟ್ ಆಗಿ ಈ ಲೆವೆಲನ್ನು ಬ್ರೇಕ್ ಮಾಡ್ತು ಅಂತೇಳಿ ಅದು ನೆಗೆಟಿವ್ ಆಗುತ್ತೆ. 25,880 ಲೆವೆಲನ್ನು ಬ್ರೇಕ್ ಮಾಡಿದಾಗ ನೆಗೆಟಿವ್ ಆಗುತ್ತೆ. ಹೈಯರ್ ಲೆವೆಲ್ಲಿ 26,050 ಲೆವೆಲ್ಗಿಂತ ಮೇಲೆ ಸಸ್ಟೈನ್ ಆಗ್ತಾ ಇತ್ತು ಅಂತ ಹೇಳಿದ್ರೆ ಪಾಸಿಟಿವ್ ಆಗುತ್ತೆ. ಹಾಗೆ ಓಪನ್ ಇಂಟ್ರೆಸ್ಟನ್ನು ನಾವು ಅಬ್ಸರ್ವ್ ಮಾಡಿದ್ರೆ ಆ್ಯಸ್ ಆಫ್ now 26,100ರಲ್ಲಿ ಹೈಯೆಸ್ಟ್ ಪುಟ್ಟಲ್ಲಿ ಅಡಿಷನ್ ಆಗಿರುವಂಥದ್ದು, ಪುಟ್ ರೈಟಿಂಗ್ ಕೂಡ ಇರುವಂಥದ್ದು, ನಾಳೆ ಎಕ್ಸ್ಪೈರಿ ಇದೆ. ಸೊ ಹಾಗಾಗಿ ಇದು ಸ್ಟ್ರಾಂಗ್ ಸಪೋರ್ಟ್ ಆಗುತ್ತೆ. ಅಗೇನ್ ಲೋವರ್ ಲೆವೆಲ್ 26,000ದಲ್ಲಿ ಒಂದಷ್ಟು ಪುಟ್ ಹಾಗೆ ಕಾಲಲ್ಲಿ ಈಕ್ವಲ್ ಅಮೌಂಟ್ ಆಫ್ ರೈಟಿಂಗ್ ಇದೆ ಅಂತ ಹೇಳ್ಬೋದು. 1 ಕೋಟಿ 28 ಲಕ್ಷ ಕಾಲಲ್ಲಿದೆ, ಪುಟ್ಟಲ್ಲಿ 1 ಕೋಟಿ ರೈಟಿಂಗ್ ಇದೆ. ಸೊ ಹಾಗಾಗಿ 26,050 ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ಒಂದಷ್ಟು ಪಾಸಿಟಿವ್ ಮೂವ್ ಕಂಟಿನ್ಯೂ ಆಗ್ಬೋದು. ಲೋವರ್ ಲೆವೆಲಲ್ಲಿ 26,000ದಲ್ಲಿ ಒಂದಷ್ಟು ಪುಟ್ ರೈಟಿಂಗ್ ಸ್ಟಿಲ್ ಇದೆ. ಮಾರ್ಕೆಟ್ 950 ಲೆವೆಲಲ್ಲಿ ಕ್ಲೋಸಿಂಗನ್ನು ಕೊಟ್ಟಿದೆ, 25,950 ಲೆವೆಲಲ್ಲಿ ಕ್ಲೋಸಿಂಗನ್ನು ಕೊಟ್ಟಿದೆ. ಸೊ ನಾಳೆ ಈ ಲೆವೆಲ್ಗಿಂತ 26,000 ಲೆವೆಲ್ಗಿಂತ ಕೆಳಗಡೆ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ಒಂದಷ್ಟು ಪ್ರೆಷರ್ ನಿಫ್ಟಿಯಲ್ಲಿ ಇರ್ಬೋದು. ಅದೇ ರೀತಿ ಪುಟ್ ಕಾಲ್ ರೇಷಿಯೋವನ್ನು ನೋಡಿದಾಗ ತುಂಬ ಓವರ್ ಸೋಲ್ಡ್ ಆಗಿದೆ, 0.6 ಅಲ್ಲಿದೆ. ಸೊ ಒಂದು ಗ್ಯಾಪ್ ಅಪ್ ಅಥವಾ ಸ್ವಲ್ಪ ರಿಟ್ರೇಸ್ಮೆಂಟ್ ಕೊಟ್ಟು ಅಂತ ಹೇಳಿದ್ರೆ ಹೈಯರ್ ಲೆವೆಲ್ 26,000 26,050 ಲೆವೆಲ್ ಹತ್ರ ಒಂದು ರೆಸಿಸ್ಟೆನ್ಸ್ ಇರ್ಬೋದು. ಸೊ ಹಾಗಾಗಿ ನಾಳೆಗೆ ನಾವು ಈ ರೇಂಜನ್ನು ವಾಚ್ ಮಾಡಬೇಕಾಗುತ್ತೆ. ಆಲ್ರೆಡಿ ಒಂದಷ್ಟು ಓವರ್ ಸೋಲ್ಡ್ ಆಗಿರೋದು, in case gap up open ಆಯಿತು ಅಂತ ಹೇಳಿದ್ರೆ ಆ ಪುಟ್ ಕಾಲ್ ರೇಷಿಯೋ ಸ್ವಲ್ಪ ಬೆಟರ್ ಪೊಸಿಷನ್ ಕಡೆ ಹೋಗ್ಬೋದು. ಆಗ ಇಲ್ಲಿ ರಿಜೆಕ್ಷನ್ ಬಂತು ಅಂತೇಳಿ ನೆಕ್ಸ್ಟ್ ಒಂದಷ್ಟು ಡೌನ್ ಮೂವನ್ನು ನೋಡುವಂಥ ಸಾಧ್ಯತೆ ಇದೆ. ಸೊ ಲೋವರ್ ಲೆವೆಲ್ಲಿ ಈ ಸಪೋರ್ಟ್ ಲೆವೆಲ್ 25,880 870 ಲೆವೆಲನ್ನು ನಾವು ವಾಚ್ ಮಾಡಬೇಕಾಗತ್ತೆ. ಹಾಗೆ ಸೆನ್ಸೆಕ್ಸನ್ನು ನೋಡಿದ್ರೆ ಸೆನ್ಸೆಕ್ಸಲ್ಲಿ ಹೈಯರ್ ಲೆವೆಲ್ಲಿ 85,200 ಇಂಪಾರ್ಟೆಂಟ್ ಆದ ರೆಸಿಸ್ಟೆನ್ಸ್ ಆಗುತ್ತೆ. ಲೋವರ್ ಲೆವೆಲ್ಲಿ 84,500 550 ಲೆವೆಲ್ ಏನಾಗುತ್ತೆ, ಇದು ಇಂಪಾರ್ಟೆಂಟ್ ಆದ ಸಪೋರ್ಟ್ ಆಗುತ್ತೆ. ಈ ಸಪೋರ್ಟ್ ಲೆವೆಲ್ ಬ್ರೇಕ್ ಆಯಿತು ಅಂದರೆ ಒಂದಷ್ಟು ಡೌನ್ ಮೂವ್ನ ನಾವು ನೋಡುವಂಥ ಸಾಧ್ಯತೆ ಇದೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತೇಳಿ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.